ನಾನು ಇಂಥ ದೇವ್ರವ್ರ ಮಂದಿ ಮೊಬೈಲ್ನಾಗ ಭಾಳ ಮಂದಿ ನೋಡಿನ ಬೇ ಅಂತನವ ಅಂದಿಲ್ಲ. ಮೊಬೈಲ್ನಾಗ ಭಾಳ ಮಂದಿ ನೋಡಿನಿ, ಇವು ಇಷ್ಟು ಬರ್ಕೊಡ್ತಾವ ನೋಡೋಣಲ್ಲ ಅಂತೇಳಿ ಅಂತ ಬಂದಾನ. ಅದಕ್ಕೆ ಇಲ್ಲ ದೇವರು ದೇವರ ಸತ್ಯ ಅಂದ್ರೆ ನಂಬಿ ಬಾಯಪ್ಪ, ಇಲ್ಲ ಅಂದ್ರೆ ಬರಬೇಡ. ಅದ್ರಾಗ ಏನ್ ತಪ್ಪಿಲ್ಲ. ಕಣ್ಣಾರ ಕಣ್ಣು ದೃಷ್ಟಿ ಹೇಳ್ಬೇಕ, ಯಾವ ಇವನು ಕೊಡ್ತಾರೆ ಅದಕ್ಕೆ ನೀ ಕೊಟ್ಟು ಯಾರಿಗೆ ಕೊಡ್ಲಾರ ನೀನ ಓದಂತ ಕೊಟ್ಟಿನಿ, ಅವು ಏನ್ ಬೆಳ್ಕೊತಾರ ಬಿಚ್ಚಿ ಬರ್ತಾರೆ. ಬಟ್ ಆರಾಮಲ್ಲ ಅಂತ ಬೇಡ್ಕೊಂಡೆ. ಏನ್ ಬೇಡ್ಕೊಂಡಳ?
ಆರಾಮ ಏನು ಬೇಡಕೋದಿ ಆರಾಮಿಲ್ಲ.
ಬೇಡ್ಕೊಂಡಳ. ಇಲ್ಲಿ ಅವನು ಬಾಯಲ್ಲಿ ಅಥವಾ ನಿನ್ನ ಬಾಯಲ್ಲಿ ನೀವು ಯಾರು ಕಳಿಸ್ತಾರ ನನಗೆ ಏನ್ರ ಹೇಳ್ಯಾರ ಮತ್ತೆ? ಇಲ್ಲ, ಅವನು ಪರೀಕ್ಷೆ ಮಾಡಿ ಯಾರು ಹೇಳಿದ್ರು ಇಲ್ಲ.
ಯಾರು
ಯಾವುದೇ ರೀತಿ ಇಲ್ಲ ಕೇಳಲಾರ್ದ ಬರ್ಕೊಟ್ಟು ಚೀಟಿ ನಿನ್ನ ಕೈಗೈತೆ. ಇದು ಸುಳ್ಳರ ಅಲ್ಲಿ ಸತ್ತರ ಅಲ್ಲಿ, ಸುಳ್ಳಿತ್ತು ಇಸ್ಕೊಂಡ್ ಚೀಟಿ ಕೊಡ್ಬೇಕು, ಸತ್ತಿತ್ತು ಅಂದ್ರೆ ಅದ ಇರ್ಬೇಕು. ಎರಡು ಇರ್ತದ ಆ ಚೀಟಿ ಓದ್
ಕೆಲಸ ಕೊಡ್ತಾನ.
ಅಂದ್ ಬಿಡು ಓದನಿ.
ಓದು ಓದು ಓದು, ಅಜ್ಜಾರ್ ಓದ್ತಾರ ಇಕ್ಕಟ್ಟು ನೀವು ಓದು.
ಹಾ, ಅವನ್ ಪ್ರಶ್ನೆ ಮಾಡಿ ತಪ್ಪಲ್ಲ, ಕರೆಕ್ಟ್ ಅಲ್ಲಿದ ಅನ್ಕೊಂಡು ಬಂದಾನ.
ನನಗೆ ನನ್ನ ಶರೀರ ಬಗ್ಗೆ ಚಿಂತೆ ಆಗಿದೆ. ಎಲ್ಲ ಕಡೆ ತೊಂದರೆ ಆರಾಮಾಗುತ್ತಿಲ್ಲ. ಅದಕ್ಕೆ ನನಗೆ ಯಾರು ಇದರಲ್ಲಿ
ನಿನಗೆ ಏಟ್ ತೀರ್ ತಟ್ಟೋದು ನಾವು ಗೊತ್ತಿಲ್ಲ. ನನಗೆ ನನ್ನ ಶರೀರದ ಬಗ್ಗೆ ಚಿಂತೆ ಆಗಿದೆ. ಶರೀರ ಅಂದ್ರೆ ನಾವಿಲ್ಲ, ಆರಾಮಿಲ್ಲಾರ ಬಗ್ಗೆ ಚಿಂತೆ ಆಗೈತೆ. ಇದನ್ನ ಬರ್ದಾನ, ಅದು ಬೇರೆ ಬರ್ದಾನ, ಅದನ್ನ ಬರ್ದಾನ.
ಇದೆ. ಹಾಂ,
ಅವ್ರು ಬೇಡ್ಕೊಂಡಿದ್ದ ಬೇರೆ ಐತ
ನೀವು ಅವ್ರು ಬೇಡ್ಕೊಂಡಿದ್ದೆ
ಐತ. ನಾಯನ ಕಣ್ಣು ಅರಿವಿ ಕಟ್ಟಿ ಇಂಟ್ರೂ ತಗೊಂಡು ಇಕ್ಕಟ್ಟು ಬರ್ಕೊಟ್ಟು ನಿನ್ ಅಲ್ಲಿ ನಿನ್ನ ಕಣ್ಣಾರ ಕಣ್ಣು ಸತ್ಯ ಇಲ್ಲ ಅಂತ ಹೇಳಕತ್ತೀನಿ ನನಗೆ. ಈಗ ಗೋವಾಲಿಂದ ಬಂದೀನಿ, ಏನ ಅಲ್ಲಿ ಎಲ್ಲಿ ಅವು ಗೋವಾಲಿಂದ ಬಂದಲಿಲ್ಲ, ಗೋವಾಲಿಂದ ಬಂದಾಕೆ ನಿನಗೇನು ಕುತೂಹಲ ಐತೆ ಅಂದ್ರೆ ಅದಿಷ್ಟೆಲ್ಲ ಬರ್ಕೊಟ್ಟು ಮಾಡ್ತಾನಂದ್ರೆ ಅದು ಈ ಜಾಗದೊಳಗೆ ಸತ್ಯ ಐತು ಪರೀಕ್ಷೆ ಮಾಡೋದು ತಪ್ಪಲ್ಲ, ಸ್ವಾಭಾವಿಕ ಅದು.
ನಾ ಇಲ್ಲೇ ಹಾಂ ನಾನು
ಈ ಜಾಗದ ಸತ್ಯ ಐತು ಅಥವಾ ಇಲ್ಲ
ಆಯ್ತು.
ಇಲ್ಲ ಅಲ್ವೇ. ಈಗ ನಾ ಹೇಳೋದಂದ್ರ ಮಗನ ಬಗ್ಗೆ ಹೇಳತ್ತಂದ್ರವ, ಅವ ಪರೀಕ್ಷೆ ಮಾಡೋದು ತಪ್ಪಲ್ಲ, ಚಲೋ. ಯಾಕೆ ನಾವು ತಿನ್ನೋ ಬದಕ ಒಂದಿಷ್ಟು ವಿಚಾರ ಮಾಡಿ ತಗೊಂಡ್ಬಿಡ್ತೀವಿ. ಟಮಾಟಿ ಚಲೋ, ಬದ್ನಿಕಾಯಿ ಚಲೋ, ಉಳ್ಳಾಗಡ್ಡಿ ಚಲೋ, ಕೊಲ್ತಿ ತರಂಗಿಲ್ಲ. ಮತ್ ತಿನ್ನೋ ವಿಚಾರ ಮಾಡ್ತೇವೆ ಅಂದ್ರೆ ಆ ದೇವ್ರು ಕರೆ ಐತೋ ಸುಳ್ಳು ಐತೋ ಪರೀಕ್ಷೆ ಮಾಡೋದ್ರ ಏನ್ ತಪ್ಪೈತೆ? ಹಾ, ಓದ ಇಲ್ಲಿ ಈಗ ನಿಂದ ಇದನ್ನ ಓದ, ನಿಂದ ಈ ಕಡೆ ಬರ್ಕೊಡ್ತೇನೆ. ಇದರ ಮೊದಲ ಈ ಇಂಟರ್ನಲ್ ಎಕ್ಸಾಮ್ದಾಗ ದೇವ್ರ ಪಾಸ್ ಆಗೈತಿ ಹೇಳ, ಆಮೇಲೆ ಮುಂದೆ ನೋಡುತ್ತೆ ಶಾಲೆ ಹಚ್ಚೋದು ಬಿಡುದು.
ಏನಾರ ಮಾಡಿದೆ ಅನ್ನಿಸ್ತಿದೆ. ಅದಕ್ಕೆ ನನಗೆ ಆರಾಮಾಗುತ್ತಿದೆ, ಸಾಕು ಅಷ್ಟೇ ನನ್ನ ಜೊತೆಗೆ.
ನೀನ್ ತಿಳ್ಕೊಟ್ಟ ನಾವು ಇಲ್ಲ ಓದ್ಲೆ. ನನಗೆ ನನ್ನ ಶರೀರದ ಬಗ್ಗೆ ಚಿಂತೆಯಾಗಿದೆ, ಎಲ್ಲಾ ಕಡೆ ತೋರಿಸಿದರೂ ಆರಾಮವಾಗಿಲ್ಲ. ಅದಕ್ಕೆ ನನಗೆ ಯಾರಾದರೂ ಏನಾರ ಮಾಡಿಸಿದ್ದಾರ ಅಂತ ಅನಿಸ್ತಾ ಇದೆ. ಕರೇನೋ ಸುಳ್ಳ್ಯವ? ಅದಕ್ಕೆ ನನಗೆ ಆರಾಮಾದರೆ ಸಾಕು, ಅಷ್ಟೇ ನನ್ನ ಬೇಡಿಕೆ ಆಗಿದೆ ಅಂತೇಳಿ ಅವು ಬೇಡ್ಕೊಂಡಳಂತ ಅಜ್ಜ ನನಗೆ ಹೇಳ್ಯಾನ. ನಾ ಇದನ್ನ ಬರ್ಕೊಟ್ಟಿನಿ. ಬರ್ದಂತ ವಿಷಯ ಅವು ಬೇಡ್ಕೊಂಡ ವಿಷಯ ಎರಡೂ ಸತ್ಯ ಇದ್ರ ಮನಸ್ಪೂರ್ವಕವಾಗಿ ದೇವ್ರ ಸತ್ಯ ಇದ್ರ ನಂಬು, ಚಲೋ ಇದ್ರ ಮುಂದಿನ ಸಲ ಬಾ, ಇಲ್ಲ ಅಂದ್ರ ಬರಬೇಡ.
ಖರೆ.
ಅಂತೆ ತಲೆಗೈತಿಲ್ಲ, ಅದನ್ನು ಬರ್ದಾನ. ನನಗೆ ಯಾರ ಏನಾರ ಮಾಡ್ಸ್ಯಾರ, ಎಲ್ಲಾ ಕಡೆ ತೋರಿಸಿ ಮಾಡಿ ನನ್ನ ಮಾಡ್ಸಿದ್ದಾರ, ಅದಕ್ಕ ಹಿಂಗ ಆಗೈತೆ ಅಂತ ಅವು ವಿಚಾರ ಮಾಡ್ಯಾರ ಅಂತ ಹೇಳ ಅಜ್ಜ. ಇದು ಅನ್ಕೊಂಡಿದ್ ಕರೆ, ತಿಳ್ಕೊಂಡಿದ್ ಕರೆ. ಈ ನಿನ್ನ ಅನುಭವ ಪ್ರಕಾರ ಈ ಜಾಗದ ಸತ್ಯ ಐತೋ ಅಥವಾ ಇಲ್ಲ?
ಐತಿ. ನಾನು ದೇವ್ರ ಕರ್ನಾಟಕ
ನಿನ್ನ ಕಣ್ಣಾರ ನೀ ಈಗ ಉಳ್ಕೆದ್ರ ನೀನ ಪರೀಕ್ಷೆ ಮಾಡಕ್ ನಾನು ಬಂದಿಲ್ಲ, ಹೌದಾ?
ಹಾಂ, ಪರೀಕ್ಷೆ ಮಾಡಕ್ಕೆ ಬಂದೀನಿ.
ಪರೀಕ್ಷೆ ಮಾಡಾಕ ಬಂದ್ ರೀತಿ ಒಳಗ ನಿನ್ನ ಕಣ್ಣಿದ್ರಾಗ ನಿನ್ನ ಪರೀಕ್ಷೆದೊಳಗ ಈ ದೇವ್ರ ಸತ್ಯ ಐತಂತ ತೋರ್ಸೈತೋ ಅಥವಾ ಸುಳ್ಳು ಐತಂತ ತೋರ್ಸೈತೋ?
ಸತ್ಯ ಐತ್ರಿ.
ಯಾವ ಜನುಮದ ಪುಣ್ಯವೋ ಶ್ರೇಷ್ಠ ಗುರು ದೊರತಾನ ದೊರತಾನ. ಯಾವ ಜನುಮದ ಪುಣ್ಯವೋ ಶ್ರೇಷ್ಠ ಗುರು ದೊರತಾನ. ನೀಲಗುಂದ ಕ್ಷೇತ್ರದ ದೇವರ, ನೀಲಗುಂದ ಕ್ಷೇತ್ರದ ದೇವರ ಮಂಜುನಾಥ ಅಪ್ಪವರ. ಯಾವ ಜನುಮದ ಪುಣ್ಯವೋ ಶ್ರೇಷ್ಠ ಗುರು ದೊರತಾನ ದೊರತಾನ.